ಮಾತರಗ್ಲ ಎಂಕಲ್ನ ಚಾನಲ್ಗ್ ಸ್ವಾಗತ. ಇನಿಯಾನ ಬ್ರೆಡ್ ಬೊಕ ತೆತ್ತಿ ಪಾಡ್ದ ಆಮ್ಲೆಟ್ ಮಲ್ತೊಂದುಲ್ಲೆ. ಅವು ಎಂಚ ಮಲ್ಪುನ ತೂಕಬಲೆ. ಇತ್ತೆ ಯಾನ್ ಮೂಜಿ ತೆತ್ತಿ ದೆತೊಂದೆ, ಅವೆನ್ ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ತೊನ್ಗ. ಇತ್ತೆ ಉಂದೆಕ್ ಒಂಜಿ ಕಟ್ ಮಲ್ತದಿನ ಈರುಳ್ಳಿ ಅಂಚನೆ ಒಂಜಿ ರಡ್ಡ್ ಕಾಯಿ ಮುಂಚಿ ಕಟ್ ಮಲ್ತದು ಎಲ್ಲೆಲ್ಯ ಕಟ್ ಮಲ್ತ್ ಪಾಡ್ದೆ. ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರು ಮಂಜೊಲು, ಅಂಚನೆ ರುಚಿಗೆ ಬೋಡಾಯಿನಾತ್ ಉಪ್ಪು ಪಾಡೊಂದು ಮಿಕ್ಸ್ ಮಲ್ತೊನ್ಗ. ಅಂಚನೆ ನೆಟೆ ಕಾವಲಿ ಬೆಚ್ಚದೀದ್ ಒಂಚೂರು ಎಣ್ಣೆನು ಪಾಡೊನ್ಲೆ. ಯಾನ್ ರಡ್ಡ್ ಬ್ರೆಡ್ ದೆತೊಂದೆ, ತೆತ್ತಿನ ಕಲತ ದೀದಿತ್ತತ ಐಟ್ ಮುರ್ಕದ ಬೆಚ್ಚತ್ತ ಕಾವಲಿದ ಮಿತ್ತ್ ಪಾ ಪಾಡೊನ್ಗ. ಯಾನ್ ಇತ್ತೆ ಐತ ಮಿತ್ತೆ ತೆತ್ತಿನ ತೆತ್ತಿ ಬೊಕ ಈರುಳ್ಳಿನ ಪಾಡೊನೊಂದುಲ್ಲೆ. ಒಂಜಿ ರಡ್ಡ್ ಸ್ಪೂನ್ ದಾತ್ ಪಾಡೊನ್ಗ. ಇತ್ತೆ ಒಂಜಿ ಸೈಡ್ ಲಾಯ್ಕದ ಬ್ರೌನ್ ಆದಪ್ಪುಂಡು. ಇತ್ತೆ ಒಂದೆನ್ ತಿರ್ಗದ್ ಪಾಡೊನ್ಗ. ತುಲೆ ರಡ್ಡ್ ಕೋಡಿಲ ಇಂಚನೆ ಕೈಪೊಡು. ಕಲರ್ ಚೇಂಜ್ ಆಪಿನಾತ್ ಪೊರ್ತು ಲಾಯ್ಕ್ ಮಲ್ತ್ ರೋಸ್ಟ್ ಮಲ್ಪೊಡು. ಉಂದೆನ್ ಒಂಜಿ ಪ್ಲೇಟ್ಗ್ ಎಂಕುಲು ದೆತ್ತ್ ದೀವೊನ್ಗ. ಅಂಚನೆ ನನ ರಡ್ಡ್ ಬ್ರೆಡ್ನ ಇಂಚನೆ ಯಾನ್ ಕೈತೊನೊಂದುಲ್ಲೆ. ನಿಕುಲು ಇಂಚ ಮಲ್ತುಂಡ ಒಂಜಿ ಪೌಂಡ್ ಬ್ರೆಡ್ ಇತ್ತುಂಡಲ ಖಾಲಿ ಆಪುಂಡು. ನಿಕುಲ್ಲ ವರ ಟ್ರೈ ಮಲ್ಪಲೆ. ನಿಕುಲು ಉಂದೆನ್ ಕಾಂಡೆದ ಪೊರ್ತು ದಾಲ ಮಲ್ಪೆರೆ ಆಯ್ಜಿಡ ಉಂದೆನೆ ಮಲ್ಪೊಲಿ. ಇಜಿಡ ಬಯ್ಯಡ್ ಕಾಫಿದ ಟೈಮ್ ಉಡ್ಲ ಮಲ್ತ್ ಕೊರೊಲಿ, ಮಸ್ತ್ ಲಾಯ್ಕ್ ಆಪುಂಡು. ನಿಕುಲು ಒರ ಮಲ್ತದು ಎಂಚಾತಂಡ ಎಂಕ್ ಕಮೆಂಟ್ ಮಲ್ಪಲೆ. ಈ ರೆಸಿಪಿ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. Thanks for watching.